ಮಂಗಳೂರಿನ ಹತ್ತಿರದ ಉಳ್ಳಾಲ ತಾಲೂಕು ಮಂಜನಾಡಿ ಗ್ರಾಮದ ಉರುಮನೆಕೋಡಿಯಲ್ಲಿ ನಡೆದ ಭೀಕರ ದುರಂತ ಜಿಲ್ಲೆಯಾದ್ಯಂತ ಆಕ್ರೋಶದ ನೆರಳನ್ನ ಹರಡಿದ. ಅವೈಜ್ಞಾನಿಕವಾಗಿ ನಡೀತಾ ಇದ್ದ ರಸ್ತೆ ಕಾಮಗಾರಿಯಿಂದ ಗುಡ್ಡ ಕುಸಿದು ಪೂರ್ಣ ಕುಟುಂಬವೊಂದರ ಬದುಕು ನಾಶವಾಗಿದೆ. ಅವೈಜ್ಞಾನಿಕ ಹಾಗೂ ನಿರ್ಲಕ್ಷ್ಯಪೂರ್ಣ ಕಾಮಗಾರಿಯ ಪರಿಣಾಮವಾಗಿ ಕನಿಷ್ಠ ಮೂರು ಪ್ರಾಣಗಳು ಹಾರಿಹೋಗಿದ್ದು, ಮಂಜನಾಡಿಯ ನೆಲ ಸತ್ತು ಮೌನವಾಗಿದೆಯಾದರೂ ನ್ಯಾಯದ ಗಂಭೀರ ಮೌನ ಸೀತಾರಾಮ ಪೂಜಾರಿ ಕುಟುಂಬದ ತನ್ನ ಮಕ್ಕಳ ಸಾವಿಗೆ ಕಾರಣ ಹುಡುಕಿ ನ್ಯಾಯಕ್ಕಾಗಿ ಅಂಗಲಾಚಿದ. ಸೀತಾರಾಮ ಅವರ ಪತ್ನಿ ಎರಡು ಕಾಲುಗಳನ್ನು ಕಳೆದುಕೊಂಡು ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟದಲ್ಲಿದ್ದಾರೆ. ಅವರ ಮಾವನ ಕಾಲು ಕೂಡ ತುಂಡಾಗಿ ಶಾಶ್ವತ ಅಂಗವಿಕಲರಾಗಿದ್ದಾರೆ. ದೂರುದಾರ ತೇಜು ಅವರು ಕೊಣಾಜೆ ಪೊಲೀಸ್ ಠಾಣೆಗೆ ದೂರನ್ನ ಸಲ್ಲಿಸಿದ್ದು, ಭಾರತೀಯ ನ್ಯಾಯ ಸಂಹಿತೆ ಬಿಎನ್ಎಸ್ ಸೆಕ್ಷನ್ ನೂರ ಐದು ಮತ್ತು ನೂರ ಆರರ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ದೂರು ಸ್ವೀಕರಿಸಿದ ತಕ್ಷಣ ಎಫ್ಐಆರ್ ದಾಖಲಿಸುವುದು ಕಡ್ಡಾಯವಾದರೂ ಈವರೆಗೆ ಯಾವುದೇ ಕ್ರಮ ಕೂಡ ಜರುಗಿಲ್ಲ. ಇದರಿಂದಾಗಿ ನ್ಯಾಯ ದೊರಕಬೇಕಾದ ಕುಟುಂಬ ಮತ್ತಷ್ಟು ನೊಂದಿದೆ. ಇನ್ನು ಈ ದುರಂತದಲ್ಲಿ ಮಗುವನ್ನ ಕಳೆದುಕೊಂಡಿರುವಂತಹ ಸೀತಾರಾಮ ಪೂಜಾರಿ ಶಾಸಕರು, ಸಂಸದರು, ಅಧಿಕಾರಿಗಳು ನ್ಯಾಯ ನೀಡುವವರು ಎಂಬ ಆಶಯ ಭರವಸೆಯಿಂದ ಇಂದು ನಿಶ್ಚಲವಾಗಿ ಕಾಯುತ್ತಿದ್ದಾರೆ. ನಾವು ಯಾರಿಗೂ ದ್ವೇಷವಿಲ್ಲ, ಆದರೆ ನಮ್ಮ ಮಕ್ಕಳ ಸಾವಿಗೆ ಕಾರಣವಾದ ವ್ಯವಸ್ಥೆ ಶಿಸ್ತಿಗೆ ಒಳಪಡುವುದು ಮತ್ತು ಇನ್ನು ಮುಂದೆ ಇಂತಹ ದುರಂತಗಳು ಸಂಭವಿಸದಂತೆ ನೋಡಿಕೊಳ್ಳುವಂತದ್ದು ನ್ಯಾಯ ಎಂದು ಅವರು ಸಂಕಟಭರಿತ ಧ್ವನಿ ಮಾಧ್ಯಮಗಳ ಜನರ ಮುಂದೆ ಮೊಳಗಿದೆ. ಈ ಘಟನೆಯು ಕೇವಲ ಒಂದು ಕುಟುಂಬವನ್ನೇ ನೋವುಗೊಳಿಸಿದಂತಲ್ಲ, ಇದು ಜನತಾ ಸುರಕ್ಷತೆ, ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುವಂತಹ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ದುಡಿಯುವ ನಡವಳಿಕೆಯ ಮೇಲೆ ಗಂಭೀರ ಪ್ರಶ್ನೆಯನ್ನ ಎತ್ತಿದೆ. ಈ ವಿಷಯಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದೆ ಇರುವಂತದ್ದು ಜವಾಬ್ದಾರಿ ಇಲ್ಲದ ಆಡಳಿತದ ವ್ಯವಸ್ಥೆಯಾಗಿದೆ. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು, ತೊಕ್ಕೊಟ್ಟು, ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.